ಹಾಯ್ ನನ್ನ ಪ್ರೀತಿ ಎಲ್ಲ ವೀಕ್ಷಕರೇ, ನನ್ನ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರಾಗಿದ್ದೀನಿ ಕಣ್ರಪ್ಪ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಿಮಗೆ ಯಾವುದೇ ಥರ ನನ್ನ ವೀಡಿಯೋಸಲ್ಲಿ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನಿಮಗೆ ಯಾರಿಗಾದರೂ ವಿಶಸ್, ಬರ್ತಡೇ ವಿಶಸ್ ಆಗಿರ್ಬೋದು, ಹಾಗೆ ಬೇರೆ ವಿಶಸ್ ಯಾವುದಾದ್ರೂ ತಿಳಿಸ್ಬೇಕು ಅಂತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ವಿಶ್ ಮಾಡ್ತೀನಿ. ಹಾಗೆ ನನ್ನ ವೀಡಿಯೋಸ್ನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿ ಮರಿಬೇಡ್ರಿ ಕಣಪ್ಪ. ಧನ್ಯವಾದಗಳು. ಅಲ್ಲ, ಏನಿದು ಹೊಟ್ಟೆಗೆ ಒಬ್ಬಾಕಿ ಬಿಡಾಡಿನೂ ಇಲ್ಲ, ಎತ್ಲಾಗೋದಿವ್ರೆಲ್ಲ. ನನಗಂತೂ ಯಾವಳ ಹತ್ರ ಆದರೂ ಮಾತಾಡಲಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ, ತಿಂದಿದ್ದನ್ನ ಕೂಡ ಜೀರ್ಣ ಆಗಲ್ಲ. ಯಾರ ಹತ್ರನಾರ ಮಾತಾಡೋಣ ಅಂತ ಬಂದರೆ ಒಬ್ರು ಇಲ್ಲಲ್ಲ. ಏನ್ರಪ್ಪ, ನಾನು ಯಾರು ಅಂತ ಅನ್ಕೊಂತಿದ್ದೀರಾ? ನಾನು ಪಕ್ಕದ ಮನೆ ಸುಶೀಲಾ, ಕಿಡ್ಡಿ ಸುಶೀಲಾ ಅಂತ ನನ್ನ ಹೆಸರು. ನಾನೆಲ್ಲರಿಗೂ ಕಿಡ್ಡಿ ಮಾಡ್ತೀನಿ ಅಂತ ಕಿಡ್ಡಿ ಸುಶೀಲಾ ಅಂತ ಕರೀತಾರೆ ಕಣ್ರಪ್ಪ. ಹೊಸ ಪರಿಚಯ ಏನು ಅನ್ಕೋಬೇಡಿ, ಆದರೂ ಹೋಗ್ತಾ ಹೋಗ್ತಾ ನಿಮಗೆ ನಾನು ಅಳುಬಿ ಆಗ್ತೀನಿ ಕಣ್ರಪ್ಪ. ಈ ಮಮತಿ ಬಿಡಾಡಿ ಇಲ್ಲ ಇದ್ದಾಳೆ. ತಡಿ ತಡಿ, ಇವಾಗ ಈಕೆ ತಕ್ಕೆ ಹೋಗಿ ಇವರೆಲ್ಲ ಎಲ್ಲೋದ್ರು ಅಂತ ತಿಳ್ಕೊಂಬರೋಣ. ಮಮತಿ, ಏನಮ್ಮಿ ಮಾಡ್ತಿದೀಯಾ? ಹೆಂಗಿದೆ ಮೈಗೆ? ಮಮತಿ ಗಿಮ್ತಿ ಅಂತ ಯಾಕೆ ಕರಿತಿದ್ಯಾ? ನನ್ನ ಹೆಸರು ಎಷ್ಟು ಚಂದ ಐತ್ ಗೊತ್ತಾ, ಮಮತಾ ಅಂತ. ಮಮತಾ ಅಂತ ಕರಿಯಕ್ ಬರಲ್ವಾ ನಿನ್ಗೆ? ಬರೀ ಯಾವಾಗ ನೋಡಿದ್ರು ಕಿಡ್ಡಿ ಮಾಡ್ಕೊಂತ ಯಾರ್ ತಕಾದ್ರೂ ಏನಾರ ಬೈಸ್ಕೊಳ್ಳಿಲ್ಲ ಅಂದ್ರೆ ನಿನಗೆ ತಿಂದಿದ್ದನ್ನನೇ ಜೀರ್ಣ ಆಗಲ್ಲ ಅಂತ ಕಾಣ್ತೈತೆ ಮೂದೇವಿ. ಬಂದ ತಕ್ಷಣ ಚಾಲು ಮಾಡ್ಬಿಟ್ಲು ಈಕೆ ವರ್ಷನ. ಏನೋ ಮಮತಿ ಅಂತ ಪ್ರೀತಿಯಿಂದ ಕರ್ದೆ ತಗಳಮ್ಮಿ, ಅದಕ್ಕೆ ಯಾಕೆ ಹಂಗೆ ಇರುವೆ ಬಿಟ್ಕೊಂಡೋಳ್ ತರ ಆಡ್ತೀಯಾ? ಆ ನಾನೇ ಇರುವೆ ಬಿಟ್ಕೊಂಡ್ಲಿ, ನೀನೇ ಬಿಟ್ಕೊಂಡ್ಲಾರ್ದಿದ್ದತ್ರ ಇರುವೆ ಬಿಟ್ಕೊಂಡಿರೋದು. ಸುಮ್ಮನೆ ಇದ್ದೋಳನ್ನ ಕಾಲ್ ಕೆರ್ಕೊಂಡ್ ಜಗಳಕ್ ಬರೋದಲ್ದೆ ಮತ್ತೆ ಏನಲ್ಲಿ ಇರುವೆ ಬಿಟ್ಕೊಂಡಿದ್ಯಾ, ಆ, ಜಿರ್ಲೆ ಬಿಟ್ಕೊಂಡಿದ್ಯಾ ಅಂತ ಬರೀ ಈ ತರ ಮಾತಾಡೋದು ಮಾತ್ರ ಚೆನ್ನಾಗಿ ಬರುತ್ತೆ ನಿನಗೆ. ಅದೊಂದ್ ಬಿಟ್ಟು ಇನ್ನೇನ್ ಮಾಡ್ತೀಯಾ? ಅಯ್ಯೋ ಭಗವಂತನೇ, ಮಾತಾಯಿ ಕಣವ ನೀನು. ಒಸಿ ನಿಂತ್ಕೊಂಡ್ ಮಾತಾಡ್ಸಿದ್ಕೆ ಮೈ ಮೇಗೆ ಬರ್ತೀಯಲ್ಲ. ಒಸಿ ಅಟ್ಟಿ ಎಲ್ಲ ಯಾಕೆ ಖಾಲಿಯಾಗಿದೆ, ಯಾರು ಇಲ್ವಲ್ಲ ಅಂತ ತಿಳ್ಕೊಳಕ್ ಬಂದೆ ಆಟೆಯ. ಆಟಕ್ಕೆ ಮೈ ಮೇಲೆ ಚೇಣು ಜಿರ್ಲೆ ಎಲ್ಲ ಬಿಟ್ಕೊಂಡಿರ್ತಾರ, ಅದೇನು ನಕ ನಕ ಅಂತ ಕುಣಿತಿದೀಯ ನೀನು? ದೊಡ್ಡರು ಚಿಕ್ಕೋರು ಅನ್ನೋ ಸನ್ನೆ ಸೂಕ್ಷ್ಮ ಏನೂ ಇಲ್ಲ. ಅದೇನು ಅಂತ ಈಗಿನ ಕಾಲದ ಹೆಣ್ಮಕ್ಳು ಕಲ್ತಿದ್ದೀರೋ ಪಾಠವಾ ಒಸಿನೂ ಗೊತ್ತಿಲ್ಲ. ನಾನು ಹೆಂಗಾರ ಪಾಠ ಕಲೀಲಿ, ನಿನಗೆ ಯಾಕೆ? ನಾನು ಕಲ್ತಿಲ್ಲ ಅಂದ್ರೆ ನೀನು ಬಂದೇನು ಕಲ್ಸ್ಕೊಡ್ತೀಯಾ? ಸುಮ್ಮನೆ ಬಿ ಪಿ ರೈಸ್ ಮಾಡಬೇಡ. ನಾನೇನೋ ಕೆಲಸ ಮಾಡ್ತಿದ್ದೀನಿ ತಾನೆ. ಈ ಅಟ್ಟಿದೆ ಸುದ್ದಿ ಎಲ್ಲ ತಗೊಂಡು ನಾನೇನು ಮಾಡಲಿ, ನನಗೇನು ಗೊತ್ತು? ಯಾರ ಜೊತೆಗೆ ಓಡೋಗೋರೋ ಏನೋ, ನೀನೇ ಹೋಗಿ ಕೇಳ್ಕೊ ಹೋಗಿ ಮೂದೇವಿ. ನನ್ನ ನನ್ನ ಹತ್ರ ನಿನ್ನ ಮಾತೆಲ್ಲ ಇಟ್ಕೋಬೇಡ, ನಾನು ಬೇರೆ ಥರ ಅಲ್ಲ, ಗೊತ್ತಾಯ್ತಲ್ಲ? ಯವ್ವಿ ಯವ್ವಿ ಯವ್ವಿ, ಏನು ಉಳ್ಕೊಂಡು ಹೋಗ್ತಾಳೆ. ಅಯ್ಯೋ ಕೃಷ್ಣ, ಏನ್ರಪ್ಪ ನಿಮ್ಮ ಕಡೆನೂ ಹಿಂಗೇನಾ? ನಮ್ಮ ಕಡೆನೂ ಹಿಂಗೆ. ಮಾತಾಡ್ಸಿದ್ರೆ ಮೈ ಮೇಲೆ ಬರ್ತಾರೆ ಜನ. ಅಲ್ಲ, ಸೌದಿ ತರಕ್ಕೆ ಎರಡು ಮೂರು ದಿನ ಹಿಡಿಯುತ್ತಾ? ನಾನು ಇದೇ ಫಸ್ಟ್ ಕೇಳ್ತಾ ಇರೋದು. ನಮ್ಮ ವಾಣಿ, ವೀಣಾ, ಹಾಗೆ ನಮ್ಮ ಜಗಳಗಂಟಿ ಜೈ ಅವರೆಲ್ಲ ಸೌದಿ ತರಕ್ಕೆ ಹೋಗಿ ಮೂರು ದಿನ ಆಯಿತು, ಇನ್ನೂ ಬಂದಿಲ್ಲ. ಅಯ್ಯೋ ಶಿವ. ಅಮ್ಮ ಬೇಕು, ಅಮ್ಮ ಬೇಕು.
ಓಯ್ ಪುಟ್ಟಿ, ಇಲ್ಲಿ ಕುತ್ಕೊಂಡು ಏನ್ ಮಾಡ್ತಿದೀಯಾ? ಮಕ್ಳು ಕಳ್ರು ಬರ್ತಾರೆ, ಮನೆಗೆ ಹೋಗು. ಒಬ್ಳೊಬ್ಳು ಬಸ್ ಸ್ಟ್ಯಾಂಡ್ ಎಲ್ಲ ಬರಬಾರ್ದು, ನಿಮ್ಮಮ್ಮ ಹೇಳ್ಕೊಟ್ಟಿಲ್ಲ ನಿಂಗೆ. ಯಾಕಮ್ಮ ಅಳ್ತಿದ್ಯಾ, ಏನಾಯ್ತು ಅದನ್ನಾರ ಹೇಳು ಪುಟ್ಟಿ.
ನಮ್ಮಮ್ಮ ಬೇಕು. ನಮ್ಮಮ್ಮ ಸೌದಿ ತರಕ್ಕೆ ಅಂತ ಹೋಗಿ ಬಾಳ ದಿನ ಆತು, ಒನ್ ಟೂ ತ್ರೀ ದಿನ ಆತು, ಇನ್ನೂ ಬಂದಿಲ್ಲ.
<laughs> ತ್ರೀ ದಿನ ಅಂತೆ, ತ್ರೀ ದಿನ. ನಿಮ್ಮ ಅಮ್ಮ ಬರಕ್ಕಿಲ್ಲ, ಯಾವನ್ನ ಕರ್ಕೊಂಡು ಓಡೋಗಿದ್ದಾಳೆ. ಯಾವಳಾದ್ರೂ ಸೌದಿ ಥರ ಮೂರು ಮೂರು ದಿನದ ತನಕ ಹೋಗ್ತಾಳಾ? ಅಯ್ಯೋ ಹುಡುಗಿ, ನಿಮ್ಮ ಅಮ್ಮ ಯಾವಳನ್ನ ಕರ್ಕೊಂಡು ಓಡೋಯ್ದಾಳೆ. ಹೋಗಿ ನಿಮ್ಮ ಅಪ್ಪಗೆ ಹೊಸ ಅಮ್ಮ ಬೇಕು ಅಂತ ಆಟ ಮಾಡು. ಇಲ್ಲಿ ಕುತ್ಕೊಂಡು ಹತ್ರ ಏನು ಬರಲ್ಲ, ಓಡೋಗಿರೋ ಅಮ್ಮ ಏನು ಓಡ್ ಬರ್ತಾಳಾ? <laughs>
ಆ ಎಲ್ಲಿಗೆ ಓಡೋಗಿದ್ದಾಳೆ? ನಾನು ಓಡೋಗ್ತೀನಿ. ಹೇಳಂಟಿ, ಎಲ್ಲಿ ಓಡೋಗ್ಬೇಕು ಅಂತ. ನಾನು ಅಮ್ಮನ ಜೊತೆ ಓಡೋಗ್ತೀನಿ ಆಂಟಿ.
ಆ ನೀನು ಓಡೋಗ್ತೀಯಾ? ಅಯ್ಯೋ ರಾಮ, ಓಡೋದ್ರು ಓಡೋಗ್ತೀಯ ಬಿಡು. ಈ ಹುಡುಗಿಗೆ ಹೆಂಗಪ್ಪ ಹೇಳಿ? ಇಲ್ಲಿ ನೋಡು ಪುಟ್ಟಿ, ಓಡೋಗ್ತೀಯ ಅಂದರೆ ಹಂಗಲ್ಲ. ನೀನು ನಿಮ್ಮ ಅಪ್ಪ ನಿಮ್ಮ ಮನೆಗೆ ನೀವೆಲ್ಲ ಕೊಡೋ ಕಾಟ ತಡೆಯೋಕ್ಕಾಗದೆ ನಿಮ್ಮ ಅಮ್ಮ ನೀವ್ಯಾರು ಬೇಡ ಅಂತ ದೂರ ಓಡೋಗಿದ್ದಾಳೆ ಅಂತ.
ಆ ಇಲ್ಲ, ನನ್ನ ಮಮ್ಮಗೆ ಇನ್ನೊಂದ್ಸತಿ ಕಾಟ ಕೊಡಲ್ಲ. ನಮ್ಮ ಅಮ್ಮನ ವಾಪಸ್ ಬಾ ಅಂತ ಹೇಳು ಆಂಟಿ, ಅಮ್ಮ ಬೇಕು.
ಅಯ್ಯೋ ತಾಯಿ, ನಾನು ಶಾನೆ ಹೊತ್ತಾದ್ ಬಂದು ನಿಮ್ಮ ಅವ್ಗೆ ಹುಡ್ಕೊಂಡು ಹೋಗಿ ಹೇಳ್ ಬರ್ತೀನಿ, ನಿನ್ನ ಮಗಳನ್ನು ಓಡ್ ಬರ್ತಾಳಂತೆ ಕರ್ಕೊಂಡು ಹೋಗು ಅಂತ. ಈಗ ನಾನು ನನ್ನ ಪಾಡಿಗೆ ಬಿಡವ.
ನಮ್ಮಮ್ಮ ಓಡೋಗ್ಬಿಟ್ಲಂತೆ, ಅಮ್ಮ ಓಡೋಗ್ಬಿಟ್ಲು ಅಪ್ಪ. ಅಮ್ಮಿ ಕೊನೆಗೂ ಬಂದು ಮುಟ್ಟಿದ್ವಿ ಕಣಮ್ಮಿ. ಯಪ್ಪ, ಇನ್ನೊಂದ್ಸತಿ ಸೌದಿ ಸುದ್ದಿಗೆ ಹೋಗಲ್ಲವ. ಹೂ ಕಣ್ಲಕ್ಷ್ಮಕ್ಕ, ಪಾಪ ನಮ್ ವಯಸ್ಸನ್ ಬಿಟ್ಟು ಮೂರ್ ದಿನ ಆತು, ಮಗ ಹೆಂಗೈತೋ ಏನೋ. ನಡೀರಿ ಬಿರ್ಬಿನ್ನೆ ವಸಿ. ಯಾಕೆ ವೈಶು ಯಾಕೆ ಹತ್ಕೊಂಡ್ ಕೂತಿದ್ದಾಳೆ? ಏನಾಯ್ತು ವೈಶು? ಅಮ್ಮ ಎಲ್ಲೋಗಿದ್ದೆ ನನ್ನ ಬಿಟ್ಟು ಅಮ್ಮ? ವೈಶು ಅಳ್ಬಾರ್ದಮ್ಮ, ಇವಾಗ ನಾನು ಬಂದಿದ್ದೀನಲ್ಲ, ಹೋಗ್ಲಿ, ಯಾಕೆ ಅಳ್ತಿದೀಯಾ? ಅಪ್ಪ ಹೊಡೆದ್ರ? ಯಾರಾದ್ರೂ ಏನಾದ್ರ ಅಂದ್ರು ವೈಶು? ಅಮ್ಮ ಅಕ್ಕೆ ಸುಶೀಲಮ್ಮ ಹೇಳಿದ್ಲು ನೀನು ಓಡೋಗಿದ್ಯಾ ಅಂತ. ಯಾಕಮ್ಮ ನೀನು ಓಡೋಗಿದ್ದೆ? ಇದೇನಮ್ಮಿ ಇದು? ಆ ಸುಶೀಲಿ ಬೇರೆ ಏನು ವಿಷಯ ಸಿಕ್ಲಿಲ್ಲ ಅಂತ ಹೇಳಿ ನಾವ್ ಇಲ್ದೇ ಇದ್ದಿದ್ ಕಾರಣ ನೋಡ್ಕೊಂಡು ಹಿಂಗೆಲ್ಲ ಅಪಪ್ರಚಾರ ಮಾಡ್ತಿದ್ದಾಳಲ್ಲಮ್ಮಿ. ಪುಟ್ಟಿ ಎಲ್ಲಿದ್ದಾಳ ಬಿಡಾಡಿ ಸುಶೀಲಿ ಇವಾಗ? ಲೇಟ್ ಆಯ್ತು ಅಂತ ಅವ್ರ ಮನೆ ಹತ್ರ ಹೋಯ್ತು ಅಮ್ಮ. ನಡೀರ, ಅವ್ರ ಮನೆ ಹತ್ರನೇ ಹೋಗೋದೇನ್ ವಿಚಾರ್ಸನ. ಹ್ಞೂ ಕಣಮ್ಮಿ, ಈ ಕಿತ್ತೋದ್ ನನ್ನ ಮುಂಡೇರಿಗೆ ನಮ್ಮ ಬಗ್ಗೆ ವಿಷಯ ಬಿಟ್ಟು ಬೇರೆ ಇನ್ನೇನು ಗೊತ್ತಾಗಲ್ಲ. ನಾವೆಲ್ಲಾರ ಇಲ್ಲ ಅಂತಂದ್ರೆ ಒಂದಕ್ಕೊಂದು ಒಂದಕ್ಕೊಂದು ಸೇರ್ಸಿ ಏನಾದ್ರೂ ಒಂದು ಹೇಳೋದೇ ಕೆಲಸ ಆಯ್ತು. ಈ ಮುಂಡೇರಿ ಇನ್ನೊಂದ್ಸತಿ ನಮ್ಮ ಬಗ್ಗೆ ಮಾತಾಡಬಾರ್ದು, ಹಂಗೆ ಇಳಿಸ್ಬರ ನಡಿಯಮ್ಮಿ. ಲಕ್ಷ್ಮಕ್ಕ ವಾಣಿ ಒಸಿ ನನ್ನ ಮಾತು ಕೇಳ್ರಮ್ಮಿ ಇಲ್ಲಿ. ಸುಮ್ನಿರ್ರಮ್ಮಿ ಒಸಿ, ಆ ಮಗಿನ ಮಾತು ಕೇಳ್ಕೊಂಡ್ ಜಗಳಕ್ಕೆ ಬಿರ್ರನಂಗ್ ಹೋದ್ರೆ ಏನಂತ ಅನ್ಕೊಂಡರಮ್ಮಿ. ಸುಮ್ನಿರ್ರಮ್ಮಿ ಒಸಿ.
ನೋಡ್ಬಣಿ, ನನ್ ಮಗಳು ಯಾವತ್ತೂ ಸುಳ್ಳು ಹೇಳಲ್ಲ, ಆ ನಂಬಿಕೆ ನನಗೀತೆ. ನನಗೆ ಅದಿಷ್ಟು ಇದ್ರೆ ಸಾಕು. ನನ್ನನ್ನ ಓಡೋಗಿದ್ದಾಳೆ ಅಂದಲ್ಲ, ಆಕೆ ಗಂಡನ ಜೊತೆಗೆ ನೆಟ್ಟು ಒತ್ತನ ಮಾಡಿದಾಳ, ಒಂದಿನ ಮಾಡಿದಾಳ. ಅದ್ ಯಾ ಗ್ಯಾರಂಟಿ ಮೇಲೆ ನಾನು ಓಡೋಗಿದ್ದಾಳೆ ಎಂದು. ನಾನು ಓಡೋಗೋದೇನಾದ್ರೂ ಅವಳೇನ್ ನೋಡಿದ್ಲಾ? ನನಗೆ ಹೋಗ್ಬೇಕು, ಅವಳ ಜೊತೆ ಮಾತಾಡ್ಲೇಬೇಕಷ್ಟೇ. ಆಕೆ ಜುಟ್ಟಿರ್ದು ತರ್ದು ಬಿಡೋಣ ಅನ್ನಷ್ಟು ಸಿಟ್ಟು ಬಂದೈತೆ. ನೀನು ಸುಮ್ಮನೆ ಇರ್ಬೇಕು. ನಮ್ಮನೆ ಪಕ್ಕದವಳು ಅಂತ ಏನಾದ್ರೂ ಅತ್ಯ ಸಲ್ಗೆ ತೋರ್ಸಕ್ ಹೋದೆ ಅಂದ್ರೆ ನಿನ್ ಕತೆನೇ ಚೆನ್ನಾಗಿರಲ್ಲ ಅಷ್ಟೇ. ನಡಿ ವೈಶು, ಅವ್ರ ಮನೆ ಹತ್ರ ಹೋಗೋಣ.
ಥೂ ಅನಿಷ್ಟ, ಯಾಕೋ ಇವತ್ತು ಬಲಗಣ್ಣು ಎಗ್ರ ಆಡ್ತೈತಲ್ಲ, ಏನಾಗೈತೆ? ಬಲ್ಗಾಲು ಕಡಿತೈತೆ. ಯಾವಳ ಹತ್ರನಾದ್ರೂ ನಾನು ಜಗಳ ಮಾಡ್ತೀನಾ?
ಅಮ್ಮ ಅಮ್ಮ, ಇವಳೆ ಇವಳೆ ಸುಶೀಲಿ.
ಇವ್ರೇ ಕಿಂಗ್ ಗುಂಪು ಕಟ್ಕೊಂಬಂದವ್ರೆ. ಅಯ್ಯೋ ಶಿವನೇ.
ಏಯ್ ತಿಂದ್ ಬಡ್ಕೆ ಸುಶೀಲಿ, ತಿಂದಿದ್ದನ್ನ ಕರ್ಗಲ್ಲೇನೆ ನಿನಗೆ? ಯಾಕೆ ನಮ್ ಬಗ್ಗೆ ಇಲ್ದೇ ಇರೋ ಅಪಪ್ರಚಾರ ಮಾಡ್ತಿದ್ಯಾ? ನಾನು ನಾನು ಓಡೋಗದ ನೀನೇನಾರ ಕಣ್ಣರ ಕಂಡಿದ್ದ?
ಏಯ್ ನೋಡು, ಇಲ್ದೇ ಇರೋದೆಲ್ಲ ಮಾತಾಡ್ಬೇಡ. ನಾನೇನಂದೆ ಅಂತ ಮೊದಲು ಅದನ್ನ ಬಾಯ್ಬಿಟ್ಟು ಹೇಳು. ಯಾಕೆ ಸುಮ್ ಸುಮ್ಮನೆ ಬಂದು ನನ್ನ ಮೇಲೆ ರೇಗಾಡ್ತಿದ್ಯಾ? ನಾನೇನೇ ಅಂತದ್ ಮಾಡ್ದೆ?
ಆ ಮಳ್ಳಿ ಅಂತ ನಿನ್ನ ನೋಡೇ ಕಣೆ ಹೆಸರಿಟ್ಟಿರ್ಬೇಕು. ಏನೇ ನಾನೇನ್ ಮಾಡ್ದೆ ಅಂತ ಕೇಳ್ತಿದ್ಯಾ? ನನ್ ಮಗಳ ಹತ್ರ ನಾನು ಓಡೋಗಿದ್ದೀನಿ ಅಂತ ಯಾಕೆ ಹೇಳ್ಬೇಕಿತ್ತು? ನಾನು ಓಡೋಗದ ನೀನೇನಾರ ನೋಡಿದ್ಯಾ? ಒಂದಿನನಾದ್ರೂ ಗಂಡನ ಜೊತೆಗೆ ಒತ್ತನ ಮಾಡಿಲ್ಲ, ಗಂಡನ್ ಬಿಟ್ಟು ಓಡ್ ಬಂದಿದ್ಯಾ? ನಿನ್ನಿಂದ ನಾನೇನೇ ಕಲಿಬೇಕು ಪಾಠನ? ಏ ಬಿಡಾಡಿ, ನಿಂದೆಷ್ಟೈತೆ ಅಷ್ಟು ನೋಡ್ಕೋಬೇಕು. ಇಲ್ಲದೆ ಇರೋದಕ್ಕೆಲ್ಲ ಯಾಕೆ ತಲೆ ಕೆಡಿಸ್ಕೊಂತೀಯ? ನಾವೇನಾದ್ರೂ ಆಗ್ತೀವಿ, ನಿನಗೇನ್ ಬೇಕು? ಯಾಕೆ ಆ ಸಣ್ಣ ಹುಡುಗಿ ಹತ್ರ ಹೋಗಿ ಓಡೋಗಿದ್ದಾರೆ ಅಂತ ಯಾಕೆ ಹೇಳ್ಬೇಕಮ್ಮಿ ನೀನು? ನಿನಗೆ ತಿಂದಿದ್ದು ಕೂಳು ಅರ್ಗಲ ಕಣಮಿ, ಯಾರ ಮನೆ ವಿಷಯ ಮಾತಾಡ್ಲಿಲ್ಲ ಅಂತಂದ್ರೆ.
ಅಯ್ಯೋ, ಓಡೋಗಿರೋದನ್ನ ಓಡೋಗಿದ್ದಾರೆ ಅಂದಲೇ ಇನ್ನೇನಂತ ಕರಿಬೇಕು?
ಮನ್ಯಾಳಿ ನಮ್ಮ ಮುಂದೆ ಓಡೋಗಿದ್ದಾಳೆ ಅಂತೀಯ?
ಅಮ್ಮ, ಏ ಮಲಯಾಳಿ, ಏನೇ ಬಂದೈತೆ ಒತ್ತು ನಿನ್ ಕೈಯಿಗೆ ನಾಗರ ಕೊಚ್ಚ. ಯಪ್ಪ, ನನ್ನ ಸೊಂಟನೇ ಮುರ್ಕಣಂಗ್ ಬೀಳಿಸ್ಬಿಟ್ಟಲ್ಲ ನಿನ್ನ.
ಬಿಡೆ ಥು, ಗಯ್ಯಾಳಿ ಬಿಡೆ ಅಮ್ಮ, ಬಿಡೆ ಬಿಡೆ ಗಯ್ಯಾಳಿ.
ಬಿಡ್ಬೇಕಾ ಬಿಡ್ಬೇಕು, ತಗ ಇನ್ನೂ ಒಂದ್ಬಿಡ್ತೀನಿ ತಗ. ಲೋಪರ್ ಮುಂಡೇರ, ಕಿತ್ತೋದ್ ಮುಂಡೇರ, ನಾನೇನು ಮಾತಾಡಲ್ಲ ಅಂತ ನನ್ನ ಹತ್ರನೇ ಜಗಳಕ್ಕೆ ಬಂದಿದ್ದೀರಾ? ನಾನು ಸುಶೀಲಿ, ನನ್ನ ಸವಾಸಕ್ಕೆ ಬಂದರೆ ನಿಮ್ಮನ್ನು ದೇವ್ರ ಪದ ಸೇರಿಸ್ಬಿಡ್ತೀನಿ ಆಟೆಯ. ಕಿತ್ತೋದ್ ಮುಂಡೆ, ನನಗೆ ಹೊಡೆಯಕ್ಕೆ ಬರ್ತೀರಾ? ನಿಮ್ಮಂಗೆ ಗುಂಪು ಕಟ್ಕೊಂಬರೋ ನರಿ ಅಂತ ಮಾಡ್ಬೇಡಿ ಕಣಮಿ ನನ್ನ. ನಾನು ಸಿಮ್ಮಿಣಿ, ನಾನು ಸುಶೀಲಿ. ಏನೇಳೋ ಸುಶೀಲಿ ನಾನು. ನೀವು ನಾಲ್ಕಲ್ಲ ಹತ್ತು ಜನ ಬಂದರೆ ಇದೇ ಗತೆ ಮಾಡಿಬಿಡೋದು. ಏನೋ ನನ್ನ ಹತ್ರನೇ ತೋರ್ಸಕ್ಕೆ ಬರ್ತಾರೆ ಇವ್ರು ಅವಳಿನ.